ಕಾಂಗ್ರೆಸ್ ಸರ್ಕಾರ ಜನಸೇವೆಯಲ್ಲಿ ಸಾರ್ಥಕ ಸಾವಿರ ದಿನ ಎಂದು ಸಂಭ್ರಮಿಸ್ತಾ ಇದೆ. ಆದರೆ ಈ ಸಂಭ್ರಮ ಯಾಕೆ? ಭ್ರಷ್ಟಾಚಾರದಲ್ಲಿ ದಾಖಲೆ ಬೆಲೆ ಏರಿಕೆ, ಅರವತ್ತು ಪರ್ಸೆಂಟ್ ಸರ್ಕಾರ ನೀವು ಸಂಭ್ರಮಿಸ್ತಾ ಇದ್ದೀರಿ, ನೀವು ಯಾವ ವಿಚಾರವನ್ನ ಮುಂದಿಟ್ಟುಕೊಂಡು ಸಂಭ್ರಮಿಸ್ತಾ ಇದ್ದೀರಿ ಎಂದು ಬಿಜೆಪಿ ವಕ್ತಾರ ಸಿ ಟಿ ರವಿ ಸಿದ್ದರಾಮಯ್ಯನವರನ್ನ ಪ್ರಶ್ನಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಮೂರು ವರ್ಷದಲ್ಲಿ ಕರ್ನಾಟಕದ ಜನ ನೆನಪಿಟ್ಟುಕೊಳ್ಳುವಂತಹ ಯಾವ ಯೋಜನೆ ತಂದಿದ್ದೀರಿ, ಯಾವ ಕಾರ್ಯಕ್ರಮಗಳನ್ನು ನೀವು ತಂದಿದ್ದೀರಿ, ಮಂಗಳೂರಿಗೆ ಏನು ಕೊಡುಗೆ ನೀಡಿದ್ದೀರಿ ಎಂದು ಪ್ರಶ್ನಿಸಿದರು. ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದೀರಿ. ಹದಿನೈದು ರೂಪಾಯಿ ಇದ್ದ ಆರ್ ಟಿ ಸಿ ಮೂವತ್ತು ರೂಪಾಯಿ ಮಾಡಿದ್ದೀರಿ. ವಿದ್ಯುತ್ ದರ ಏರಿಕೆಯಾಗಿದೆ. ಎಲ್ಲಾ ವಸ್ತುಗಳ ದರ ಗಗನಕ್ಕೇರಿಸಿದ್ದೀರಿ. ಈ ಸರ್ಕಾರ ಬಂದ ಮೇಲೆ ಪೆಟ್ರೋಲ್ ಡೀಸೆಲ್ ಮೇಲೆ ಸೆಸ್ ಏರಿಕೆ ಮಾಡಲಾಗಿದೆ. ಮಹಿಳೆಯರ ಮೇಲಿನ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗಿವೆ. ಯಾವ ವಿಚಾರಗಳನ್ನು ಮುಂದಿಟ್ಟುಕೊಂಡು ಸಂಭ್ರಮದ ಭಾಷಣ ಮಾಡ್ತೀರಿ ಎಂದು ಸಿದ್ದರಾಮಯ್ಯನವರಿಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ.
ಭ್ರಷ್ಟಾಚಾರದಲ್ಲಿ ದಾಖಲೆ ಮಾಡಿದ್ದೀವಿ ಏನು ಸಂಭ್ರಮನ? ಅರವತ್ತು ಪರ್ಸೆಂಟ್ ಸರ್ಕಾರ ನಮ್ಮದು ಅನ್ನೋ ಕಾರಣಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದೀವಿ ಅನ್ನೋದಕ್ಕೋಸ್ಕರ ನೀವು ಸಂಭ್ರಮಿಸ್ತಾ ಇದ್ದೀರಾ? ಅಥವಾ ನಿಮ್ಮ ಮಂತ್ರಿ ನಾಗೇಂದ್ರ ಜೈಲಿಗೆ ಹೋದ ಕಾರಣಕ್ಕೆ, ವೀರೇಂದ್ರ ಪಪ್ಪಿ, ಸತೀಶ್ ಶೈಲು ಇವರೆಲ್ಲ ಜೈಲಿಗೆ ಹೋದ ಕಾರಣಕ್ಕೆ ನೀವು ಸಂಭ್ರಮಿಸ್ತಾ ಇದ್ದೀರಾ? ರೈತರ ಆತ್ಮಹತ್ಯೆಯಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ದೇಶದಲ್ಲಿ ಅನ್ನೋದು ಕಾರಣಕ್ಕೋಸ್ಕರ ಸಂಭ್ರಮನ? ಯಾವ ಕಾರಣಕ್ಕೆ ನಿಮ್ಮ ಸಂಭ್ರಮ? ಹದಗೆಟ್ಟ ಕಾನೂನು ಸುವ್ಯವಸ್ಥೆ, ದರೋಡೆಕೋರರು ದರೋಡೆ ಮಾಡಿಕೊಂಡು ರಾಜಾರೋಷವಾಗಿ ಹೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? ಕರ್ನಾಟಕದ ಉದ್ದಗಲಕ್ಕೆ ನಾವು ಡ್ರಗ್ಸ್ ಮಾಫಿಯಾ ಕಾರ್ಯಾಚರಣೆ ಮಾಡೋದಕ್ಕೆ ಮುಕ್ತ ಅವಕಾಶ ಕೊಟ್ಟಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಸಂಭ್ರಮನ? ಯಾವ ಕಾರಣಕ್ಕೆ ನೀವು ಸಂಭ್ರಮ ಪಡ್ತಾ ಇದ್ದೀರಿ? ಗುತ್ತಿಗೆದಾರರ ಮೂವತ್ತೇಳು ಸಾವಿರ ಕೋಟಿ ಬಿಲ್ ಬಾಕಿ ಇದ್ದು ಗುತ್ತಿಗೆದಾರರನ್ನ ಆತ್ಮಹತ್ಯೆಯ ಸ್ಥಿತಿಗೆ ದೂಡಿದ್ದೀವಿ ಅನ್ನೋದಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? S C P T S P ಅನುದಾನವನ್ನು ದುರ್ಬಳಕೆ ಮಾಡ್ಕೊಂಡಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಸಂಭ್ರಮ ಪಡ್ತಾ ಇದ್ದೀರಾ? ಅಭಿವೃದ್ಧಿ ಯೋಜನೆಗಳನ್ನೆಲ್ಲ ಸ್ಥಗಿತಗೊಳಿಸಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? ಗೃಹಲಕ್ಷ್ಮಿ ಯೋಜನೆಯ ಹಣದ ದುರುಪಯೋಗ ಆಗಿದೆ, ಅದಕ್ಕೋಸ್ಕರ ನೀವು ಸಂಭ್ರಮ ಪಡ್ತಾ ಇದ್ದೀರಾ? ಯಾವ ಕಾರಣಕ್ಕೆ ಸಂಭ್ರಮ ಪಡ್ತಾ ಇದ್ದೀರಿ? ಅಬ್ಕಾರಿ ಹಗರಣ C L two, C L six, C L seven, C L nine ಲೈಸೆನ್ಸ್ಗೆ ದರ ನಿಗದಿ ಮಾಡಿ ಅವ್ರನ್ನೆಲ್ಲರನ್ನೂ ಸಂಕಷ್ಟಕ್ಕೆ ಸಿಲುಕಿಸಿದ ಕಾರಣಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? ಏನಿದೆ ಸಂಭ್ರಮ ಪಡೋಕ್ಕೆ? ಸಂಭ್ರಮ ಪಡುವಂಥದ್ದನ್ನು ಏನು ಮಾಡಿದ್ದೀರಿ ಹೇಳಿ ನೀವೀಗ? ಪ್ರತಿನಿತ್ಯ ನೆಗೆಟಿವ್ ಸುದ್ದಿ, ಈ ಸರ್ಕಾರದ ಬಗ್ಗೆ ಪಾಸಿಟಿವ್ ಸುದ್ದಿಗಳೇ ಇಲ್ಲ, ಕೇವಲ ನೆಗೆಟಿವ್ ಸುದ್ದಿಗಳೇ ಬರ್ತಾ ಇದ್ದಾವೆ. ಈ ನೆಗೆಟಿವ್ ಸುದ್ದಿಗಳ ಕಾರಣಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? ಏನು ಕಾರಣಕ್ಕೆ ಸಂಭ್ರಮ ಪಡ್ತಾ ಇದ್ದೀರಿ? ಪ್ರತಿನಿತ್ಯ ಜನರ ಸಮಸ್ಯೆಗಳಿಗಿಂತ ನಿಮ್ಮ ಕುರ್ಚಿಯ ಸಮಸ್ಯೆನೇ ಮುಖ್ಯ ಆಗಿದೆ. ಇದಕ್ಕೋಸ್ಕರ ಸಂಭ್ರಮನ? ಅದಕ್ಕೆ ನೀವು ಸಂಭ್ರಮ ಪಡುವಂಥ ಯಾವ ಒಂದು ಕೆಲಸ ಮಾಡಿದ್ದೀರಿ ಅಂತ ಹೇಳಿ. ನೀವು ಸಂಭ್ರಮ ಪಡುವಂಥ ಯಾವುದೊಂದು ಕೆಲಸವನ್ನು ಕೂಡ ಈ ಸರ್ಕಾರ ಬಂದ ಮೇಲೆ ಮಾಡಿಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಲೂಟಿ ಆಯಿತು. ಇವತ್ತಿಗೂ ಪೂರ್ಣ ಹಣ ವಸೂಲಾಗಲಿಲ್ಲ, ಇನ್ನೂ ಜಪ್ತಾಗಿಲ್ಲ. ಯಾವ ಕಾರಣಕ್ಕೆ ಸಂಭ್ರಮ ಪಡ್ತೀರಿ?